ಹಲೋ ಎಲ್ಲರಿಗೂ ಸ್ವಾಗತ Feed Yum Asha ಚಾನಲ್ಗೆ, ಎಲ್ಲರಿಗೂ welcome. So ನಿಮಗೆ ಗೊತ್ತಿದ್ದ ಹಾಗೆ already two thousand twenty four budget ಮಂಡನೆ ಮಾಡಿದರು ನಿರ್ಮಲಾ ಸೀತಾರಾಮನ್ ಅವರು. ಹೆಣ್ಣು ಮಕ್ಕಳಿಗೆ, ರೈತರಿಗೆ, ಆಮೇಲೆ ಈ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಲಾಟ್ರಿನೇ ಅಂತ ಹೇಳ್ಬೋದು. ಬರೀ ಇಪ್ಪತ್ತೊಂಬತ್ತು ರೂಪಾಯಿ ಅಂದರೆ ಇಪ್ಪತ್ತೊಂಬತ್ತು ರೂಪಾಯಿ, ಮೂವತ್ತೊಂಬತ್ತು ರೂಪಾಯಿ ಎರಡು ಸ್ಕೀಮ್ ಇದೆ. ಇದನ್ನ ತುಂಬಿದರೆ ಹತ್ತು ಲಕ್ಷ ರೂಪಾಯಿನ ಏನದು ಸ್ಕೀಮು, ಏನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಿದ್ದೀನಿ. ಬೇಗ ಬೇಗ ಎಲ್ಲರೂ ಪೋಸ್ಟ್ ಆಫೀಸ್ನಲ್ಲಿ ಪೋಸ್ಟ್ ಅಕೌಂಟ್, ನಿಮ್ಮದು ಸೇವಿಂಗ್ ಅಕೌಂಟ್ ಇಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸ್ಕೊಳ್ಳಿ. ಆಮೇಲೆ ಇದೇ ಥರ ಕಾರ್ಡನ್ನು ನಾನು ಆಲ್ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ನೀವು ಕೂಡ ಹೋಗ್ಬಿಟ್ಟು ಅಲ್ಲಿ ವಿಚಾರಿಸಿ. ಟಾಟಾ ಎ ಐ ಜಿ ಅಂತ ಕೇಳಿದರೆ, ಮೋದಿ ಸರ್ಕಾರ ಕೇಂದ್ರ ಸರ್ಕಾರದಿಂದ ಒಂದು ಸ್ಕೀಮ್ ಬಿಟ್ಟಿದ್ದಾರೆ ಅಂತ ಕೇಳಿದರೆ ಎಲ್ಲ ಪೋಸ್ಟ್ ಆಫೀಸ್ನಲ್ಲಿ ನಿಮಗೆ ಪ್ರಾಪರಾಗಿ ಹೇಳ್ ಹೇಳ್ಕೊಡ್ತಾರೆ. ಸೊ ಹೋಗ್ಬಿಟ್ಟು ಅದನ್ನು ತಿಳ್ಕೊಂಡು ಈ ಸ್ಕೀಮನ್ನು ನಿಮ್ಮ ಹೆಲ್ಪ್ ಆಗುತ್ತೆ, ಮಿಸ್ ಮಾಡ್ಕೋಬೇಡಿ. ಇದನ್ನು ದಯವಿಟ್ಟು ಮಾಡಿಸ್ಕೊಳ್ಳಿ. ಎಲ್ಲರೂ ನಾವು ನಮ್ಮ ಫ್ಯಾಮಿಲಿಗೋಸ್ಕರನೇ ದುಡಿತಾ ಇರೋದು ಅಲ್ವಾ? ಸೊ ಅದಕ್ಕೆ ಇರಲಿ ಅಂತ ನಾವು ಬಯಸ್ತೀವಿ. ಸೊ ಅದಕ್ಕೆ ಈ ಸ್ಕೀಮನ್ನು ತುಂಬ ಒಳ್ಳೆಯದು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಹೋಗ್ಬಿಟ್ಟು ಇದನ್ನು ಕಾರ್ಡನ್ನು ಮಾಡಿಸ್ಕೊಳ್ಳಿ. ಆಮೇಲೆ ಅಕೌಂಟ್ ಇಲ್ಲ ಅಂತಂದ್ರೆ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟನ್ನು ಮಾಡಿಸ್ಕೊಳ್ಳಿ. ಏನೆನ್ನೋದು ಎಲ್ಲ ಪ್ರಾಪರಾಗಿ ಅವರು ಹೇಳ್ಕೊಡ್ತಾರೆ. ಸೊ ಅದು ಟಾಟಾ ಎ ಐ ಜಿ ಅಂತ ಇನ್ಸೂರೆನ್ಸ್ ವಿಮೆ ಅದು ಆ್ಯಕ್ಚುಲಿ. ಸೊ ನಾನು ಮಾಡಿಸ್ಕೊಂಡು ಬಂದಿದ್ದೀನಿ ಆಲ್ರೆಡಿ, ನೀವು ಕೂಡ ಹೋಗಿ. ಆಮೇಲೆ ಆವಾಜ್ ಅಂತ ಬರ್ತಾ ಇದೆ ಇವಾಗ, ಬಡ ಮಹಿಳೆಯರಿಗೆ ಉದ್ಯೋಗ ಅವಕಾಶ ತುಂಬ ಇವಾಗ ಎಲ್ಲ ಸಾಲ ಕೊಡ್ತಾ ಇದ್ದಾರೆ. ಮಕ್ಕಳು ಓದೋದಕ್ಕೋಸ್ಕರನೂ ಸಾಲ ಕೊಡ್ತಾ ಇದ್ದಾರೆ. ಅದನ್ನು ಉಪಯೋಗ ಮಾಡ್ಕೊಳ್ಳಿ ಎಲ್ರೂ. ಮಧ್ಯಮ ವರ್ಗದವರಿಗಂತೂ ತುಂಬ ಬೆನಿಫಿಟ್ ಇದೆ ಇವಾಗ ಕೇಂದ್ರದ ಬಜೆಟ್ಟು. ನಾನು ಆ್ಯಕ್ಚುಲಿ ನೋಡಿದ್ನಲ್ವ, ಸೊ ನೋಡ್ತಾ ಇದ್ದೀನಿ ಅದನ್ನು. ಸೊ ಈ ಪೋಸ್ಟ್ ಆಫೀಸ್ನಲ್ಲಿ ಏನು ಸ್ಕೀಮ್ ಇದೆ ಅಂತ ನಾನು ಹೇಳಿದ್ನಲ್ವ, ಬರೀ ಇಪ್ಪತ್ತೊಂಬತ್ತು ತಿಂಗಳಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಮತ್ತು ಇನ್ನೊಂದು ಮೂವತ್ತೊಂಬತ್ತು ರೂಪಾಯಿ, ಎರಡು ಸ್ಕೀಮ್ ಇದೆ. ಇದನ್ನು ನೀವು ತುಂಬ್ಕೊಂತ ಹೋಗಬೇಕು. ಸೊ ಆ ಆವಾಗ ನಿಮಗೆ ಏನಂತಂದರೆ, ಸಪೋಸ್ ಇದು ಏನಂದರೆ ಇನ್ಸೂರೆನ್ಸ್, ಇವಾಗ ನಾವು ಹೆಲ್ತ್ ಇನ್ಸೂರೆನ್ಸು ಇದು ಅಂತ ಹೇಗೆ ಹೇಳ್ತೀವೋ ಹಾಗೆ ಇದು ಒಂದು ಇನ್ಸೂರೆನ್ಸ್ ವಿಮೆ ಅಂತ ಹೇಳ್ಬೋದು. ಸೊ ಇದನ್ನು ನೀವು ಇಪ್ಪತ್ತೊಂಬತ್ತು ರೂಪಾಯಿ ಕಟ್ಕೊಂಡು ಅದು ಬಾಂಡ್ ಮಾಡಿ ಕೊಡ್ತಾರೆ ಅವರು ನಿಮಗೆ. ಆ ಬಾಂಡ್ ಕೊಡ್ತಾರೆ, ಅದನ್ನು ಇಪ್ಪತ್ತೊಂಬತ್ತು ತುಂಬ್ಕೊಂಡು ಹೋಗಬೇಕು. ನಿಮ್ಮ ಸೇವಿಂಗ್ ಅಕೌಂಟ್ನಲ್ಲಿ ಪ್ರತಿ ತಿಂಗಳು ಅದು ಇಪ್ಪತ್ತೊಂಬತ್ತು ಕಟ್ಟಾಗುತ್ತೆ. ಈ ಮೂವತ್ತೊಂಬತ್ತರದ್ದು ಇನ್ನೂ ತುಂಬ ಬೆನಿಫಿಟ್ಸ್ ಇದೆ, ಅದನ್ನು ಆಮೇಲೆ ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸೊ ಇದು ಮಾಡೋದ್ರಿಂದ ಏನಂತಂದರೆ, ನಾವು ದುಡಿಯೋದು ಫ್ಯಾಮಿಲಿಗೋಸ್ಕರ ಅಲ್ವಾ? ಸೊ ಆವಾಗ ಸಪೋಸ್ ಏನಾದರೂ ಇವಾಗ ಗೊತ್ತಲ್ಲ ನಿಮಗೆ ಎಷ್ಟೊಂದು ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಏನಾದರೂ ಬೈ ಚಾನ್ಸ್ ಆಗಿ ನಮ್ಮ ಮರಣ ಹೊಂದಿದ್ರೆ ನಾವು ಯಾರಾದ್ರೂ ನಮ್ಮ ಫ್ಯಾಮಿಲಿಯಲ್ಲಿರೋರ್ನ ನಾಮಿನಿ ಮಾಡಿದರೆ ಈ ದುಡ್ಡು ಹತ್ತು ಲಕ್ಷ ರೂಪಾಯಿ ಏನಿದೆ ಅಲ್ವಾ, ಒಂದು ವರ್ಷ ಆದ ಮೇಲೆ ನೀವು ವಿಮೆ ಮಾಡಿಸಿದ್ದೇ ಆಗಿದ್ದರೆ ಹತ್ತು ಲಕ್ಷ ಆ ಪರ್ಸನ್ಗೆ ಅಂದರೆ ನಾಮಿನಿಗೆ ಸಿಗುತ್ತೆ. ಒಳ್ಳೇದಲ್ವಾ ಈ ಸ್ಕೀಮು? ಯಾರು ಕೊಡ್ತಾರೆ ಹೇಳಿ ಹತ್ತು ಲಕ್ಷ? ಸಪೋಸ್ ಇಲ್ಲ, ನಾವು ಏನೋ ಆಕ್ಸಿಡೆಂಟ್ ಆಗಿ ಕಾಲು ಹೋಯಿತು, ಕೈ ಹೋಯಿತು, ಏನಾದರೂ ಬೈ ಚಾನ್ಸ್ ಆಗಿ ಈ ಥರ ಆದರೆ ಆವಾಗ ನಾವು ಇನ್ಸೂರೆನ್ಸ್ ಕ್ಲೇಮ್ ಮಾಡ್ಕೋಬೋದು. ಸೊ ಏನಂತಂದರೆ ಅವರು ಪ್ರತಿ ದಿವಸ ನಮಗೆ ಒಂದು ತೌಸಂಡ್ ರುಪೀಸ್ ಕೊಡ್ತಾರಂತೆ ಖರ್ಚಿಗೆ, ಮೆಡಿಸನ್ಸು ಅದು ಇದು ಇರುತ್ತಲ್ವ ಖರ್ಚು, ಹಾಸ್ಪಿಟಲ್ ಅಂದರೆ ಗೊತ್ತೇ ಅಲ್ವಾ. ಆಮೇಲೆ ಆ ಇನ್ಸೂರೆನ್ಸನ್ನು ನಾವು ಕ್ಲೇಮ್ ಮಾಡ್ಕೋಬೋದು. ನಮ್ಮದು ಹಾಸ್ಪಿಟಲ್ದು ಎಲ್ಲೆಲ್ಲಿ ಅವರು ಅದೆಲ್ಲ ತುಂಬ ಎಲ್ಲ ಎಕ್ಸ್ಪ್ಲನೇಷನ್ ಇರುತ್ತೆ ಅದರಲ್ಲಿ, ನೀವು ಹೋಗಿ ಇದು ಮಾಡ್ಕೊಳ್ಳಿ. ಆದರೆ ತಪ್ಪದೆ ನೀವು ಈ ಪೋಸ್ಟ್ ಆಫೀಸ್ ಅಕೌಂಟನ್ನು ಮರಿಬೇಡಿ. ಈ ಥರ ಒಂದು ಕಾರ್ಡನ್ನು ನಿಮಗೆ ಮಾಡಿಕೊಡ್ತಾರೆ. ಟೂ ಹಂಡ್ರೆಡ್ ರುಪೀಸ್ ತೊಗೋತಾರೆ. ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ಆಮೇಲೆ ನಿಮ್ಮ ಫೋನ್ ನಂಬರನ್ನ ಕೊಟ್ಬಿಟ್ರೆ ಆ ಒ ಟಿ ಪಿ ಬರುತ್ತೆ, ಆ ಕಾರ್ಡನ್ನು ನಿಮಗೆ ಮಾಡಿಕೊಡ್ತಾರೆ. ದಯವಿಟ್ಟು ಹೋಗ್ಬಿಟ್ಟು ಮಾಡ್ಕೊಳ್ಳಿ. ಇಷ್ಟೇ. Thank you, ಧನ್ಯವಾದ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you.